ಯಾವುದು ನಿಮ್ಮ ಪಾಲಿಗೆ ಬರುತ್ತೋ ಅದು ಯಾವುದೇ ರೀತಿಯ ಭಾಗ್ಯವಾಗಲಿ, ಹಣ, ಅಂತಸ್ತು, ಐಶ್ವರ್ಯ, ಅದು ಲೌಕಿಕವಾದ ಶ್ರೀಮಂತಿಕೆ ಅಥವಾ ಅಲೌಕಿಕವಾದ ಶ್ರೀಮಂತಿಕೆ, ಯಾವುದು ಬಂದರೂ ಕೂಡ ಲೋಕಕ್ಕೂ ಅದರಿಂದ ಉಪಯೋಗವಾಗುವ ಥರ ನೋಡ್ಕೊಳ್ತೀರಲ್ಲ, ಅಲ್ಲಿ ಯಾವುದೇ ಸ್ವಾರ್ಥವಿರುವುದಿಲ್ಲ ಅಲ್ವಾ? ಸ್ವಾರ್ಥದ ಬಗ್ಗೆ ಮಾತನಾಡ್ತಾ ಬಂದಾಗ ಒಂದು ವಿಚಾರ ನನಗೆ ಯಾವಾಗಲೂ ಅರಿವಿಗೆ ಬರುವುದು. ಇವನು ನನ್ನ ಮಗ, ಇವನಿಗೆ ನಾನು ತುಂಬ ಪ್ರೀತಿಯನ್ನು ಕೊಡಬೇಕು, ಇವನು ನನ್ನನ್ನು ಅಷ್ಟೇ ಪ್ರೀತಿಸಬೇಕು, ನಾನು ನನ್ನ ಮಗನನ್ನು ಪ್ರೀತಿಸ್ತೀನಿ ಹಾಗೂ ಭಗವಂತ ನನ್ನ ಮಗನಿಗೆ ಎಲ್ಲ ಸುಖ ಸಂತೋಷಗಳನ್ನು ಕೊಡಲಿ ಅಂತ ಕೇಳಿಕೊಂಡ್ರೆ ಅದು ಪ್ರೇಮ. ನನ್ನ ಮಗನಿಗೆ ನನ್ನ ಮೇಲೆ ತುಂಬ ಪ್ರೀತಿ ಇರಬೇಕು ಅಂದುಕೊಂಡ್ರೆ ಅದು ಮೋಹ ಅಲ್ವಾ? ಸ್ವಾರ್ಥ ಮೋಹದ ಇನ್ನೊಂದು ರೂಪ ಅಷ್ಟೇ. ಮೋಹ ಹೇಳುತ್ತೆ, ನನ್ನ ಪ್ರೇಯಸಿ ಅಥವಾ ನನ್ನ ಮಗ ಅಥವಾ ನನ್ನ ಹೆಂಡತಿ ಅಥವಾ ನನ್ನ ಗಂಡ, ನನ್ನ ಹೊರತಾಗಿ ಅವನಿಗೆ ಜೀವನದಲ್ಲಿ ಬೇರೆ ಯಾರೂ ಮುಖ್ಯವಾಗಬಾರದು, ಇದು ಮೋಹ. ಪ್ರೇಮ ಹೇಳುತ್ತೆ, ನನ್ನ ಗಂಡ ನನಗೆ ಎಷ್ಟು ನಿಯತ್ತಾಗಿರ್ತಾನೋ ಅದು ನನ್ನ ಕೈಲಿಲ್ಲ, ನಾನು ನನ್ನ ಗಂಡನನ್ನು ತುಂಬ ಪ್ರೀತಿಸ್ತೀನಿ ಹಾಗೂ ನಾನು ಆತನಿಗೆ ಎಂದೂ ಮೋಸ ಮಾಡುವುದಿಲ್ಲ, ಇದು ಪ್ರೇಮ. ಅಂದರೆ ಇನ್ನೊಬ್ಬರು ನನ್ನ ಕುರಿತು ಗೌರವ ಇಟ್ಕೊಳ್ಳಿ ಅಂತ ನಿರೀಕ್ಷೆ ಮಾಡುವುದು ಸ್ವಾರ್ಥವಾಗುತ್ತೆ. ನನಗೆ ಅವ್ರ ಮೇಲೆ ಗೌರವ ಇದ್ದರೆ ಸಾಕು, ಅವರಿಗೆ ನನ್ನ ಮೇಲೆ ಇದೆಯಾ ಅದು ನನ್ನ ಕೈಲಿಲ್ಲ. ಹೀಗೆ ಇದು ಬೌದ್ಧ ಧರ್ಮದ ಒಂದು ಕಥೆ ಇದೆ, ಚಿಕ್ಕದಾಗಿ ಹೇಳಿಬಿಡ್ತೀನಿ. ಹೀಗೆ ಬೌದ್ಧ ಶಿಷ್ಯಂದಿರಿರ್ತಾರೆ, ಅವರೆಲ್ಲರೂ ಒಂದೊಂದು ಬುದ್ಧನ ವಿಗ್ರಹವನ್ನು ಇಟ್ಕೊಳ್ತಾ ಇಟ್ಕೊಂಡಿರ್ತಾರೆ. ಬೆಳಗ್ಗೆ ಎದ್ದು ಅದಕ್ಕೆ ಪೂಜೆ ಮಾಡೋದು, ಅದರ ಮುಂದೆ ಧ್ಯಾನ ಮಾಡೋದು, ಬುದ್ಧನ ವಿಗ್ರಹವನ್ನು ಪೂಜೆ ಮಾಡ್ತಾನೇ ಇರ್ತಾರೆ. ಹೀಗೆ ಒಬ್ಬ ವಿದ್ಯಾರ್ಥಿ ಅಂದರೆ ಗಂಧದ ಕಡ್ಡಿ ಹಚ್ಚುತ್ತಾ ಇದ್ದರು, ಅಂದರೆ ಆ ಬುದ್ಧನಿಗೆ ಸುಗಂಧ ದ್ರವ್ಯ ಬರಲಿ ಅಂತ ಗಂಧದ ಕಡ್ಡಿಯನ್ನು ಹಚ್ಚಿ ಪೂಜೆ ಮಾಡಿ ಏನೆಲ್ಲ ಮಾಡ್ತಿದ್ರು. ಅಂದರೆ ಭಕ್ತಿಯನ್ನು ಹೇಗೆ ಪ್ರದರ್ಶನ ಮಾಡ್ಬೋದು ಹಾಗೆಲ್ಲ ಮಾಡ್ತಾಯಿದ್ರು. ಹಾಗೆ ಬುದ್ಧನ ವಿಗ್ರಹವನ್ನು ಪ್ರತಿಯೊಬ್ಬರೂ ಕೂಡ ಭಕ್ತಿ ಭಾವದಿಂದ ಪೂಜೆ ಮಾಡ್ತಾಯಿದ್ರು. ಅಲ್ಲಿ ಒಬ್ಬ ವಿದ್ಯಾರ್ಥಿ ಏನು ಮಾಡ್ದ, ಊದ್ಗಡ್ಡಿಯನ್ನು, ಗಂಧದ ಗಡ್ಡಿಯನ್ನು ಹಚ್ಚಿ ಇಟ್ಟ. ಅದೊಂದು ವಿಶಾಲವಾದ ಕೋಣೆ. ಅಲ್ಲೊಬ್ಬ ಕೂತು ಧ್ಯಾನ ಮಾಡ್ತಿದ್ದಾನೆ, ಇಲ್ಲೊಬ್ಬ ಕೂತು ಧ್ಯಾನ ಮಾಡ್ತಿದ್ದಾನೆ, ಇಲ್ಲೊಬ್ಬ ಕೂತು ಪೂಜೆ ಮಾಡ್ತಿದ್ದಾನೆ. ಹೀಗಿರಬೇಕಾದ್ರೆ ಆ ಶಿಷ್ಯ ಒಬ್ಬ ಗಂಧದ ಕಡ್ಡಿಯನ್ನು ಹಚ್ಚಿ ಬುದ್ಧನ ವಿಗ್ರಹದ ಮುಂದೆ ಇಟ್ಟು ನಮಸ್ಕಾರ ಮಾಡ್ತಿದ್ದಾನೆ.
ಕಣ್ಬಿಟ್ಟು ನೋಡ್ತಾನೆ, ಆ ಬುದ್ಧನ ವಿಗ್ರಹ ಅಥವಾ ಆ ಬುದ್ಧನಿಗೆ ಅಂತ ಹಚ್ಚಿದ ಗಂಧದ ಕಡ್ಡಿಯ ಸುವಾಸನೆ ಎಲ್ಲ ಬುದ್ಧರಿಗೂ ಹೋಗ್ತಾ ಇದೆ. ಅಯ್ಯೋ, ಈತನಿಗದು ಸಹಿಸೋಕಾಗ್ಲಿಲ್ಲ, ನನ್ನ ಬುದ್ಧನಿಗೆ ಮಾತ್ರ ಹೋಗಬೇಕು, ಬೇರೆಲ್ಲ ಬುದ್ಧರಿಗೂ ಹೋಗ್ತಾ ಇದೆಯಲ್ಲ, ಇದು ಆಗಲ್ಲ ಅಂತ ಆತ ಏನು ಮಾಡ್ದ, ನಾಳೆ ಬರಬೇಕಾದ್ರೆ ಆತ ಒಂದು ಬಿದಿರಿನ, ಅಂದರೆ ಆ ಬಿದಿರಿನ ಕೊಳವೆ ಇರುತ್ತಲ್ಲ, ಅದು ಅದನ್ನು ತಗೊಂಡು ಬಂದ, ಗಂಧದ ಕಡ್ಡಿಯನ್ನು ಹಚ್ಚಿದ. ಆ ಗಂಧದ ಕಡ್ಡಿಯ ಸುಗಂಧ ತನ್ನ ಬುದ್ಧನಿಗೆ ಮಾತ್ರ ಹೋಗೋ ಥರ ಆ ಕೊಳವೆಯ ಒಳಗಡೆ ಗಂಧದ ಕಡ್ಡಿ ಇಟ್ಟ. ಆ ಹೊಗೆ ಅಥವಾ ಆ ಸುಗಂಧ ಬೇರೆಲ್ಲೂ ಹೋಗ್ಲಿಕ್ಕೆ ಆಗಲಿಲ್ಲ, ಬುದ್ಧನ ವಿಗ್ರಹಕ್ಕೆ ಹೋಗುತು ಹೋಗುತು ಹೋಗುತು. ಅಷ್ಟೊತ್ತಾದ್ಮೇಲೆ ನೋಡ್ತಾನೆ ಬುದ್ಧನ ವಿಗ್ರಹ ಕಪ್ಪಾಗಿ ಹೋಗ್ಬಿಟ್ಟಿದೆ. ಅಂದರೆ ಎಲ್ಲ ವಿಗ್ರಹಗಳಿಗೂ ಹೋಗಬಾರ್ದು, ನನ್ನ ಬುದ್ಧನಿಗೆ ಮಾತ್ರ ಆ ಸುಗಂಧ ಹೋಗಬೇಕು ಅಂತ ಸ್ವಾರ್ಥ ಇತ್ತಲ್ಲ, ಅದು ಈಗ ಕಪ್ಪಾಗಿಸ್ಬಿಟ್ಟಿದೆ. ಗುರುಗಳ ಹತ್ರ ಹೋದ, ಗುರುಗಳೇ ಯಾಕೆ ಹಿಂಗಾಯಿತು, ನನ್ನ ಬುದ್ಧನ ವಿಗ್ರಹ ಕಪ್ಪಾಗ್ಬಿಡ್ತಲ್ಲ, ಏನು ಮಾಡೋದು? ಯಾಕಪ್ಪ ಏನಾಯಿತು? ಏನಿಲ್ಲ ಗುರುಗಳೇ, ಗಂಧದ ಕಡ್ಡಿ ಹಚ್ಚಿದೆ, ಅದು ಎಲ್ಲ ಬುದ್ಧನ ವಿಗ್ರಹಗಳಿಗೂ ಅಥವಾ ಅವರಿವರು ಬುದ್ಧನ ವಿಗ್ರಹಗಳಿಗೆಲ್ಲ ಆ ಸುಗಂಧ ಹೋಗ್ತಾ ಇತ್ತು, ಹಂಗೆ ಹೋಗೋದು ನನಗಿಷ್ಟ ಇಲ್ಲ, ನನ್ನ ಬುದ್ಧನ ವಿಗ್ರಹಕ್ಕೆ ಮಾತ್ರ ಅದು ಹೋಗಬೇಕು, ಅದಕ್ಕೆ ನಾನೊಂದು ಕೊಳವೆ ತಂದು ಆ ಕೊಳವೆಯ ಮೂಲಕ ನನ್ನ ಬುದ್ಧನ ವಿಗ್ರಹಕ್ಕೆ ಮಾತ್ರ ಹೋಗೋ ಥರ ಮಾಡಿದೆ, ಈಗ ಕಪ್ಪಾಗ್ಬಿಟ್ಟಿದೆ ಅಂತ. ಆಗ ಗುರುಗಳು ಹೇಳ್ತಾರೆ, ನೋಡಪ್ಪ, ನಿನ್ನ ಸ್ವಾರ್ಥ ತುಂಬಿದ ಭಕ್ತಿ ನಿನ್ನ ಬುದ್ಧನನ್ನೇ ಕಪ್ಪಾಗಿಸಿ ಬಿಡ್ತು, ಇನ್ನು ನಿನ್ನನ್ನು ಬಿಡುತ್ತಾನೆಯ? ಎಂಥ ಒಳ್ಳೆ ಮಾತು. ಯಾವ ಭಕ್ತಿಯಲ್ಲಿ ಸ್ವಾರ್ಥ ಇರುತ್ತೋ, ಯಾವ ವಿದ್ಯೆಯನ್ನು ಪಡೆದುಕೊಳ್ಳಬೇಕಾದರೆ ಸ್ವಾರ್ಥ ಇರುತ್ತೋ, ಹಾಗೂ ಯಾವ ಶ್ರೀಮಂತಿಕೆ ಅಥವಾ ಯಾವ ಯಶಸ್ಸನ್ನು ಗಳಿಸಿಕೊಳ್ಳಬೇಕಾದರೆ ಕೇವಲ ಸ್ವಾರ್ಥವಿರುತ್ತೋ, ಆ ಸ್ವಾರ್ಥ ಅಥವಾ ಆ ಸ್ವಾರ್ಥ ತುಂಬಿದ ಯಶಸ್ಸು ನಿಮಗೆ ಒಂದು ಹಂತ ಆದ ಮೇಲೆ ಅತೃಪ್ತಿ, ದುಃಖವನ್ನು ಕೊಡುತ್ತೆ. ಹಾಗಾಗಿ ಸ್ವಾರ್ಥ ಅಂದಾಗ ನಾವು ಮನುಷ್ಯರಾಗಲಿಕ್ಕಿಲ್ಲ. ಅಯ್ಯೋ, ನಾನು ಬೇಟೆಯಾಡಿದ ಈ ಪ್ರಾಣಿಯನ್ನು ನಾನೇ ತಿನ್ನಬೇಕು ಅನ್ನೋದು ಪ್ರಾಣಿಗಳ ಬುದ್ಧಿ. ಅಯ್ಯೋ, ನನಗೆ ಸಿಕ್ಕ ಅನ್ನ ನನ್ನ ಹಸಿವಿನ ಜೊತೆ ಯಾರೋ ಭವತಿ ಭಿಕ್ಷಾಂದೇಹಿ ಅಂತ ಬಂದಾಗ ನಾನೂ ಸ್ವಲ್ಪ ಇಟ್ಕೊಂಡು ಅಥವಾ ಸಂಪೂರ್ಣವಾಗಿ ಅವ್ರಿಗೆ ಹಸಿವನ್ನು ನೀಗಿಸೋದಿದೆಯಲ್ಲ, ಇದು ಬಹಳ ಅಂದರೆ ಧಾರಾಳವಾದ ಬುದ್ಧಿ ಇರಬೇಕು. ಎಲ್ಲದರಲ್ಲೂ ಅಲ್ಲ, ಕೆಲವೊಂದರಲ್ಲಿ. ಸ್ವಾರ್ಥ ಅಂದರೆ ಬೇರೇನೂ ಅಲ್ಲ. ಹೇಗೆ ಆ ಬೌದ್ಧ ವಿದ್ಯಾರ್ಥಿಯೊಬ್ಬ ತನ್ನ ಬುದ್ಧನಿಗೆ ಮಾತ್ರ ಹೋಗಬೇಕು ನನ್ನ ಗಂಧ ಕಡ್ ಗಂಧದ ಕಡ್ಡಿಯ ಹೊಗೆ ಅಂತ ಆ ಸ್ವಾರ್ಥ ಇಟ್ಕೊಂಡು ಕೊಳವೆ ಇಟ್ಟಾಗ ಏನಾಯಿತು, ಬುದ್ಧನೇ ಕಪ್ಪಾಗಿ ಹೋಗ್ಬಿಟ್ಟ. ಹಾಗೆ ಸ್ವಾರ್ಥ ತುಂಬಿಕೊಂಡು ಮಾಡಿದ ಯಾವುದೇ ಕೆಲಸವಾದರೂ ಅದು ನಮ್ಮನ್ನು ಕತ್ತಲಾಗಿಸಿ ಬಿಡುತ್ತೆ, ನಮ್ಮನ್ನು ಕಪ್ಪಾಗಿಸಿ ಬಿಡುತ್ತೆ. ಕಪ್ಪು ಅಂದ್ರೇನು? ಒಳಗಿನಿಂದ ಕತ್ತಲು.
ಆರಂಭದಲ್ಲಿ ನಿಮಗೆ ಖುಷಿ ಅನಿಸುತ್ತೆ, ಹೌದಪ್ಪ ನನ್ನ ಹೆಂಡತಿ ಮಕ್ಕಳು ಚೆನ್ನಾಗಿದ್ದಾರೆ, ಹೌದಪ್ಪ ನಾನು ಚೆನ್ನಾಗಿದ್ದೀನಿ, ನಾನಷ್ಟೇ ಚೆನ್ನಾಗಿರಬೇಕು, ಬೇರೆಯವ್ರು ನನಗೆ ಬೇಡ ಬೇಡ, ಬೇರೆಯವ್ರ ವಿಚಾರ ನನಗೆ ಯಾಕೆ. ಬಟ್ ಕಾಲಕ್ರಮೇಣ ಹೋಗ್ತಾ ಹೋಗ್ತಾ ಸಮಾಜದ ಕಷ್ಟಗಳಿಗೆ ಮಿಡಿಯುವ ಹೃದಯ ನಮ್ಮದಾಗಬೇಕು. ಆಗ ಸ್ವಾರ್ಥ ನಮ್ಮಿಂದ ದೂರವಾಗುತ್ತೆ, ಹೌದಲ್ಲ? ಕೃಷ್ಣ ಎಷ್ಟು ರಾಜರನ್ನು ಸೋಲಿಸಿದ, ಕಂಸನನ್ನು ಸೋ ಕೊಂದ. ಆ ಕಂಸನ ಜಾಗದಲ್ಲಿ ಇವನು ರಾಜನಾಗ್ಬೋದಿತ್ತಲ್ಲ. ಆ ಕಂಸ ಸತ್ತಾಗ ಆ ಕಂಸನ ತಂದೆ ಉಗ್ರಸೇನ ಮುದುಕ, ಆತನಂತಂದು ಸಿಂಹಾಸನದಲ್ಲಿ ಕೂರಿಸಿ ಇನ್ನು ಮುಂದೆ ನಮಗೆಲ್ಲ ನೀನು ರಾಜ ಅಂತ ಹೇಳ್ತಾನೆ. ಹಾಗೆ ಮುಂದೆ ಅಫ್ಘಾನಿಸ್ತಾನ ಅಂದರೆ ಅವತ್ತು ಅದು ಬೇರೆ ಹೆಸರಿನಿಂದ ಗುರುತಿಸಲ್ಪಡ್ತಿತ್ತು. ಇವತ್ತಿನ ಅಫ್ಘಾನಿಸ್ತಾನ ಅವತ್ತಿನ ಗಾಂಧಾರ. ಅಲ್ಲಿ ಅಲ್ಲಿಗೆಲ್ಲೋ ಕೆಲಸಕ್ಕೆ ಹೋಗ್ಬೇಕು, ಏನೋ ಕೆಲಸದ ಕಾರಣಕ್ಕೆ ಹೋಗ್ತಾ ಇರ್ತಾನೆ, ಅಥವಾ ರಾಜಕೀಯ ವಿಚಾರಗಳಿಗೆ ಏನಕ್ಕೂ ಹೋಗ್ತಾ ಇರ್ತಾನೆ. ಅಲ್ಲಿ ಕಾಶ್ಮೀರದಲ್ಲಿ ಇದ್ದಂತಹ ಒಬ್ಬ ರಾಜ, ಓಹೋ ಕೃಷ್ಣ ಬರ್ತಿದ್ದಾನ, ಯಾಕೆ? ಆ ಕಾಶ್ಮೀರದ ರಾಜ ಕಂಸ ಇಬ್ಬರು ಫ್ರೆಂಡು. ಓ ಕಂಸನನ್ನು ಕೊಂದ, ನನ್ನ ಫ್ರೆಂಡನ್ನು ಕೊಂದ ಬರ್ತ ಕೃಷ್ಣ ಬರ್ತಿದ್ದಾನೆ, ಅವನು ನಾನು ಬಿಡಲ್ಲ ಅಂತ ಯುದ್ಧ ಮಾಡ್ದ. ಬೇಡ ಅಂದ್ರೂ ಕೇಳಲಿಲ್ಲ. ಅಲ್ಲಿ ಆ ರಾಜನನ್ನು ಕೊಂದ ಕೃಷ್ಣ. ಅಲ್ಲಿ ಅವನು ರಾಜ ಆಗ್ಬೋದಿತ್ತು, ಕೃಷ್ಣ ಆಗಲಿಲ್ಲ. ಅಲ್ಲಿ ಆ ರಾಜನ ಹೆಂಡತಿಯನ್ನು ಸಿಂಹಾಸನಕ್ಕೆ ಕೂರಿಸ್ದ. ಅಂದರೆ ಹೆಣ್ಣು ಕೂಡ ಸಿಂಹಾಸನದ ಮೇಲೆ ಕೂರಿಸಿದ್ದು ಮೊದಲು ಕೃಷ್ಣನೇ ಕೂಡ, ಕೃಷ್ಣನೇ ಅಲ್ವಾ? ಹಾಗೆ ಧರ್ಮ ಸಂಸ್ಥಾಪನೆಯ ವಿಚಾರದಲ್ಲಿ ರಾಜರನ್ನೆಲ್ಲ ಸೋಲಿಸ್ದ, ಪಾಂಡವರ ಪರ ನಿಂತ, ಅವರಿಗೆ ರಾಜ್ಯವನ್ನು ಕೊಡಿಸ್ದ, ನ್ಯಾಯವನ್ನು ಕೊಡಿಸ್ದ. ಆದರೆ ಅವನು ಏನನ್ನೂ ಮಾಡಿಕೊಳ್ಳಿಲ್ಲ. ಅವನು ಕೇವಲ ಕೃಷ್ಣನಾಗಿ ಉಳಿದು ಬಿಟ್ಟ. ಅದಕ್ಕೆ ಇವತ್ತಿಗೆ ನಮ್ಗೆ ಅವನ ದೇವರು. ಅವನು ರಾಜ್ಯ ಯಾವುದೋ ರಾಜ್ಯಭಾರ ಆಳ್ಕೊಂಡು ಕೂತಿದ್ರೆ ನಮಗೆ ಇವತ್ತು ಅವನ ಆದರ್ಶ ಪುರುಷ ಆಗ್ತಿರ್ಲಿಲ್ಲ. ಹಾಗಾಗಿ ನಮ್ಮ ಸ್ವಾರ್ಥದಿಂದ ಬದುಕಿ, ಇದು ಬಸವಣ್ಣನವರಿಂದ ಹಿಡಿದು ಬುದ್ಧರಿಂದ ಹಿಡಿದು ರಾಮ ಕೃಷ್ಣ ಅಥವಾ ನಾವು ಈ ಮಹಾನುಭಾವರನ್ನು ಗಾಂಧೀಜಿ ಇವರೆಲ್ಲ ಯಾಕೆ ಹೇಳ್ತೀವಿ, ಅವರು ಸ್ವಾರ್ಥವನ್ನು ತ್ಯಜಿಸಿ ದೇಶಕ್ಕೋಸ್ಕರ, ಲೋಕಕ್ಕೋಸ್ಕರ ಅಥವಾ ಪ್ರಜೆಗಳಿಗೋಸ್ಕರ ಏನೋ ಮಾಡಬೇಕು ಅಂತ ಬಂದಾಗ ಅವರಲ್ಲಿ ಸ್ವಾರ್ಥ ಇರಲ್ಲ. ಹ್ಮ್ ಸ್ವಾರ್ಥ ಅದು ಸಂಕುಚಿತ ಬುದ್ಧಿ, ಧಾರಾಳತೆ ಅಥವಾ ಸಮಸ್ತ ವಿಶ್ವವನ್ನೇ ನನ್ನ ಪ್ರಪಂಚ, ನನ್ನ ಮನೆ ಅಂದುಕೊಳ್ಳೋದಿದೆಯಲ್ಲ, ಇದು ಧಾರಾಳ ಬುದ್ಧಿ ಅಥವಾ ವಿಶಾಲವಾದ ದೃಷ್ಟಿಕೋನ. ಆ ವಿಶಾಲವಾದ ದೃಷ್ಟಿಕೋನ ಮನುಷ್ಯನ ಮನಸ್ಸನ್ನು ಅರಳಿಸುತ್ತೆ ಅರಳಿಸುತ್ತೆ ಅಲ್ವಾ? ಈಗ ನಿಮ್ಮನ್ನು ಒಂದು ಚಿಕ್ಕ ಮನೆಯೊಳಗಡೆ ಕೂಡ ಹಾಕೋದಕ್ಕೂ ಒಂದು ದೊಡ್ಡ ಬಯಲಿಗೆ ತಂದು ಬಿಟ್ಟಾಗ ಎಷ್ಟು ಮನಸ್ಸು ಹಗುರ ಆಗುತ್ತಲ್ಲ, ಹಾಗೆ ನಮ್ಮ ಆಲೋಚನೆಗಳು ವಿಶಾಲವಾಗಬೇಕು, ಸ್ವಾರ್ಥವನ್ನು ತ್ಯಜಿಸಬೇಕು. ಬದುಕು ಹಗುರ, ಮನಸ್ಸು ಹಗುರ ಅಲ್ವಾ? ಅಷ್ಟೇ ಸ್ವಾರ್ಥ. ಒಳ್ಳೇದಾಗ್ಲಪ್ಪ.